Raniba traimata news ಚಾನೆಲ್ನಲ್ಲಿ ನೋಡುವ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಜೋಯಿಡಾ ತಾಲೂಕಿನಾದ್ಯಂತ ಸಂಭ್ರಮದಿಂದ ರಾಮನವಮಿ ಆಚರಣೆ. ಜೋಯಿಡಾ ತಾಲೂಕಿನ ರಾಮನಗರ, ಬಿರಂಪಾಲಿ, ಮೈನೋಳ, ರಾಮಲಿಂಗೇಶ್ವರ ಮಂದಿರ ಹಾಗೂ ತಾಲೂಕಿನ ವಿವಿಧೆಡೆಯ ಚಾಪೋಲಿ, ಲಾಂಡ್ಯ, ರುಂಡಾಳಿ ರಾಮಮಂದಿರ, ರಾಮಭಕ್ತ ಹನುಮಾನ ಮಂದಿರಗಳಲ್ಲಿ ಬುಧವಾರ ರಾಮನವಮಿ ಉತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ಬಾರಿ ಅಯೋಧ್ಯೆ ಶ್ರೀರಾಮಲಲ್ಲಾನ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಬೆಳಿಗ್ಗೆಯಿಂದಲೇ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ, ಅಭಿಷೇಕ, ಸತ್ಯನಾರಾಯಣ ಪೂಜೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿತರಣೆ, ಮಧ್ಯಾಹ್ನ ಅನ್ನಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಹಲವು ಕಡೆ ಸಂಜೆಯ ಸಮಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೃತ್ಯ ವೈಭವ ಕಾರ್ಯಕ್ರಮಗಳು ನಡೆದವು. ರಾತ್ರಿಯ ವೇಳೆ ಶ್ರೀ ದೇವರ ಫಲಫಲಾವಳಿಗಳ ಸವಾಲ ಕಾರ್ಯಕ್ರಮಗಳು ನಡೆಯಿತು. ಕೀರ್ತನೆ, ಭಜನೆ, ಭಕ್ತಾದಿಗಳ ಮನರಂಜನೆಗಾಗಿ ಕನ್ನಡ, ಮರಾಠಿ, ಐತಿಹಾಸಿಕ, ಕೌಟುಂಬಿಕ, ಸಾಮಾಜಿಕ ನಾಟಕಗಳ ಪ್ರದರ್ಶನ ನಡೆಯಿತು. ಹೊಸ ಅಪ್ಡೇಟ್ಗಾಗಿ Raniba traimata news channel ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ನಲ್ಲಿ ದೀಪಕ ಗಾವಡ ಫಾಲೋ ಮಾಡಿ.